ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು ಕುಪ್ಪಗಡ್ಡೆ ಬಳಿ ಸಂಭವಿಸಿದ ಕಾರು ಹಾಗೂ ಬೈಕ್ ಅಪಘಾತದಲ್ಲಿ ಬೈಕ್ ಸವಾರನಿಗೆ ಗಂಭೀರ ಗಾಯವಾಗಿದ್ದು, ಈ ನಡುವೆ ಮಾನವೀಯತೆಯನ್ನ ಸಚಿವ ಮಧು ಬಂಗಾರಪ್ಪ ಮೆರೆದಿದ್ದಾರೆ. ಅಪಘಾತವಾದವರಿಗೆ ತಮ್ಮ ಕಾರಿನಲ್ಲೇ ಕರೆದೊಯ್ದು ಚಿಕಿತ್ಸೆಗೆ ಸಹಕಾರ ನೀಡಿದ್ದಾರೆ. ಹೊಸನಗರದಲ್ಲಿ ಪ್ರಗತಿ ಪರಿಶೀಲನಾ ಸಭೆಗೆ ತೆರಳುತ್ತಿದ್ದ ಸಚಿವ ಮಧು ಬಂಗಾರಪ್ಪನವರು ಸೊರಬದಿಂದ ಹೊಸನಗರ ತೆರಳುತ್ತಿದ್ದ ಮಧು ಬಂಗಾರಪ್ಪ ಮಾರ್ಗ ಮಧ್ಯೆ ಕಾರು ಹಾಗೂ ಬೈಕ್ ನಡುವೆ ಭೀಕರ ಅಪಘಾತವಾಗಿತ್ತು. ಇನ್ನು ಈ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡ ಬೈಕ್ ಸವಾರರನ್ನ ಗಾಯಾಳುಗಳಿಗೆ ಧನಸಹಾಯದೊಂದಿಗೆ ತಮ್ಮ ವಾಹನದಲ್ಲೇ ಆಸ್ಪತ್ರೆಗೆ ಸಾಗಿಸಿದ್ರು. ಅಪಘಾತವಾದವರಿಗೆ ಸೂಕ್ತ ಚಿಕಿತ್ಸೆ ನೀಡಲು ವೈದ್ಯರಿಗೆ ಸೂಚನಿಸಿದ್ರು. ಇನ್ನು ಗಾಯಾಳುಗಳಿಗೆ ಸೊರಬ ತಾಲೂಕು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಪಘಾತ ಸಂಭವಿಸಿ ಪರಾರಿಯಾದ ವಾಹನವನ್ನ ತಕ್ಷಣ ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಪೊಲೀಸರಿಗೆ ನಿರ್ದೇಶನ ನೀಡಿದ್ದಾರೆ. ಇನ್ನು ಡಿಕ್ಕಿ ಹೊಡೆದ ಪರಿಣಾಮದಿಂದ ಪರಾರಿಯಾದ ಕಾರಿನ ಮಾಹಿತಿ ಪಡೆಯಲು ಪೊಲೀಸ್ ಇಲಾಖೆಗೆ ಸೂಚನೆ ನೀಡಲಾಗಿದೆ.
ನೋಡಿ, ಯಾರು ಮತ್ತೆ ಬೇರೆ ಕಡೆಗೆ ಪಾಸ್.
ಗಾಡಿ ನಂಬರ್ ಇದೆ.
ಯಾರು ಇದಾರ ಬೇರೆ?
ಅವ್ರ ತಮ್ಮ ಇದ್ದಾರೆ.
ನೀನು ಬೈಕ್.
ಇಲ್ಲಿ ಕುಪ್ಪಳ್ಳಿ ಗೌರ್ಮೆಂಟ್.
ಗಾಡಿ ನಂಬರ್ ಏನು?
K A thirty one eighty seven six seven six.
K A
thirty one eighty seven seven six.
ಇನ್ನೊಬ್ಬ ಇದ್ನಲ್ಲ, ಯಾರು?
ಅಲ್ಲಿ ಆ ಕಡೆ ಇದ್ದಾರೆ, ಆ ಕಡೆ ಇದ್ದಾರೆ.
ಮಕ್ಕಳ.
ಅಲ್ಲ, ಇನ್ನೊಬ್ಬ ಇದ್ದಲ್ಲ ತಮ್ಮ.
ತಮ್ಮ ತಮ್ಮ ಇದ್ರು ಅವ್ರು, ತಮ್ಮ ತಮ್ಮ ಇದ್ರಲ್ಲ.
ಬೈಕ್ ಐತೆ.
ಬೇರೆ ಬೈಕ್.
ಅವ್ರನ್ನೆಲ್ಲ ಬಿಟ್ಟು ಅಲ್ಲಿ ಅವ್ರನ್ನೆಲ್ಲ ಬಿಟ್ಟು ಸ್ವಲ್ಪ ಅವ್ರಿಗೆ ಏನಾದ್ರು ದುಡ್ಡು ಕೊಡೋಕ್ಕೆ ಒಂದು ಐದು ಸಾವಿರ ರೂಪಾಯಿ. ಆಯ್ತು ಆಯ್ತು ಆಯ್ತು, ಬೇಗ ಹೊರಡು.
ಇಲ್ಲ ಇಲ್ಲ.